ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಘಾನಾ ದೇಶಕ್ಕೆ ಪ್ರಧಾನಿ ಮೋದಿ ಭೇಟಿ. ಅರ್ಜೆಂಟೀನಾ, ಬ್ರೆಜಿಲ್, ನಮೀಬಿಯಾ, ಟ್ರಿನಿಡಾಡ್ and ಟೊಬ್ಯಾಗೊಗೆ ಎಂಟು ದಿನಗಳ ಪ್ರವಾಸ. ನಂದಿಯಲ್ಲಿ ನಡೆದ ಕ್ಯಾಬಿನೆಟ್ ಸಭೆ, ಮೂರು ಸಾವಿರದ ನಾನ್ನೂರು ಕೋಟಿ ರೂಪಾಯಿ ಅನುಮೋದನೆ, ಮೂಲ ಸೌಕರ್ಯಕ್ಕೆ ಒತ್ತು. ಕೆಂಪೇಗೌಡ ಏರ್ಪೋರ್ಟ್ಗೆ ಪ್ರತಿಷ್ಠಿತ ಪ್ರಶಸ್ತಿ, ಏರ್ಪೋರ್ಟ್ನ ವಿವಿಧ ವಿಭಾಗಗಳ ಸಾಧನೆಗೆ ಪ್ರಶಸ್ತಿ, ಸ್ಪೇನ್ನಲ್ಲಿ ನಡೆದ ಸಮ್ಮೇಳನದಲ್ಲಿ ಪ್ರಶಸ್ತಿ ಪ್ರದಾನ. ಮೈಸೂರು- ಚಾಮರಾಜನಗರ ಎಲೆಕ್ಟ್ರಿಕ್ ರೈಲು ವಿದ್ಯುದೀಕರಣಕ್ಕಿದ್ದ ಅಡೆತಡೆ ನಿವಾರಣೆ, ಮತ್ತೆ ಕಾಮಗಾರಿ ಆರಂಭ. ಎರಡನೇ ಮಹಿಳಾ ಟಿ ಟ್ವೆಂಟಿ ಮತ್ತೆ ಭಾರತಕ್ಕೆ ತಲೆಬಾಗಿದ ಇಂಗ್ಲೆಂಡ್, ಭಾರತಕ್ಕೆ ಇಪ್ಪತ್ನಾಲ್ಕು ರನ್ ಜಯ, ಸರಣಿಯಲ್ಲಿ ಎರಡು ಸೊನ್ನೆ ಮುನ್ನಡೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ದಿನಬಳಕೆ ವಸ್ತುಗಳ ಮೇಲಿನ ಜಿಎಸ್ಟಿ ಕಡಿತ ಶೇಕಡ ಹನ್ನೆರಡರಿಂದ ಶೇಕಡ ಐದಕ್ಕೆ ಇಳಿಸಲು ಕೇಂದ್ರ ಚಿಂತನೆ, ಕೌನ್ಸಿಲ್ ಸಭೆಯಲ್ಲಿ ಶೀಘ್ರ ನಿರ್ಧಾರ. ಹೃದ್ರೋಗ ಪತ್ತೆಗೆ ಏಳು ಪಾಯಿಂಟ್ ನಾಲ್ಕು ಒಂಬತ್ತು ಲಕ್ಷ ಇಸಿಜಿ, ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆಯಡಿ ಪರೀಕ್ಷೆ, ಏಳು ಸಾವಿರಕ್ಕೂ ಅಧಿಕ ತೀವ್ರ ಹೃದಯಾಘಾತ ಪ್ರಕರಣ ಪತ್ತೆ. ಅತಿಥಿ ಉಪನ್ಯಾಸಕರ ನೇಮಕ ಗೊಂದಲ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ನೇಮಕಾತಿ ಆರಂಭಿಸಿದ ಕಾಲೇಜು ಶಿಕ್ಷಣ ಇಲಾಖೆ. ಪೀಕ್ ಅವರ್ನಲ್ಲಿ ದರ ದುಪ್ಪಟ್ಟು, ಓಲಾ ಊಬರ್ಗೆ ಕೇಂದ್ರ ಒಪ್ಪಿಗೆ, ಅಗ್ರಿಗೇಟರ್ಗಳಿಗೆ ಸಾರಿಗೆ ಖಾತೆಯ ಮಾರ್ಗಸೂಚಿ ಪ್ರಕಟ. ಇಂಗ್ಲೆಂಡ್ ವಿರುದ್ಧ ಎರಡನೇ ಟೆಸ್ಟ್, ಲಯ ತಪ್ಪಿದ ಭಾರತಕ್ಕೆ ಗಿಲ್ ಯಶಸ್ವಿ ಅಭಯ. ಮೊದಲ ದಿನದಾಂತ್ಯಕ್ಕೆ ಭಾರತ ಐದು ವಿಕೆಟ್ ನಷ್ಟದಲ್ಲಿ ಮುನ್ನೂರ ಹತ್ತು ರನ್.